ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ವಿಷ್ಣು ಪುರಾಣ ಭಾಗ ಮೂರು, ಪಿತೃದೇವತಾರ್ಚನೆ ಮಹಾಫಲ. ಪೂರ್ವದಲ್ಲಿ ಒಮ್ಮೆ ಬ್ರಹ್ಮಮಾನಸ ಪುತ್ರನಾದ ಸನತ್ಕುಮಾರನು ಉದಾತ್ಮಜನಾದ ಪುರೂರವ ಚಕ್ರವರ್ತಿ ಕೋರಲು ಪರಮಗೌಪ್ಯವಾದ ಪಿತೃದೇವತಾರ್ಚನೆಯ ವಿಧಾನವನ್ನು ಈ ರೀತಿಯಾಗಿ ತಿಳಿಯಪಡಿಸಿದನು. ಮಹಾರಾಜ, ಚತುರ್ಯುಗಗಳಿಗೆ ಆರಂಭದ ದಿನಗಳು ಪಿತೃದೇವತೆಗಳ ಅಭ್ಯರ್ಚನೆಗೆ ಸಮರ್ಥವಾದ ಪರಮ ಪವಿತ್ರ ತಿಥಿಗಳಾಗಿವೆ. ವೈಶಾಖ ಶುದ್ಧ ತದಿಗೆಯಂದು ಕೃತಯುಗವು ಆರಂಭವಾಯಿತು. ಕಾರ್ತೀಕ ಶುಕ್ಲ ನವಮಿಯಂದು ತ್ರೇತಾಯುಗವು, ನಭೋಮಾಸ ಬಹುಳ ತ್ರಯೋದಶಿಯಂದು ದ್ವಾಪರಯುಗವು, ಮಾಘ ಪಂಚಮಿ ದಿನದಂದು ಕಲಿಯುಗಗಳು ಆರಂಭವಾದವು. ಈ ನಾಲ್ಕು ಅನಂತ ಪುಣ್ಯತಿಥಿಗಳೆಂದು ಸರ್ವ ಪುರಾಣಗಳು ಏಕಗ್ರೀವವಾಗಿ ಅಂಗೀಕರಿಸಿವೆ. ಇವುಗಳೊಂದಿಗೆ ಸೂರ್ಯಾಮೃತಾಂಶು ಗ್ರಹಣಗಳು, ಅಗ್ರಹಾಯಣ, ಮಾಘ ಫಾಲ್ಗುಣ ಬಹುಳಾಷ್ಟಮಿ ದಿನಗಳು, ಉತ್ತರಾಯಣ ದಕ್ಷಿಣಾಯನದ ಆರಂಭದ ದಿನಗಳು, ಮನ್ವಂತರದ ಸಂವತ್ಸರಿಕ ಪುಣ್ಯಾಹಗಳು, ಸೂರ್ಯನು ಮೇಷರಾಶಿಯಲ್ಲಿ ಪ್ರವೇಶಿಸಿದ ದಿನವೂ ಸಹ ಪ್ರಶಸ್ತವಾದ ಪುಣ್ಯಯೋಗಗಳು. ಈ ಶುಭ ಸಮಯಗಳಲ್ಲಿ ಪಿತೃದೇವತೆಗಳಿಗೆ ತಿಲೋದಕಗಳನ್ನು ಅರ್ಪಿಸಿದರೆ ಅವರಿಗೆ ಸಾವಿರ ವರ್ಷಗಳು ದೀರ್ಘಾಯುಸ್ಸು ಉಂಟಾಗುತ್ತದೆ. ಧನಿಷ್ಠಾಯುಕ್ತ ಪೌರ್ಣಮಿಯ ದಿನದಂದು ಬ್ರಾಹ್ಮಣರಿಗೆ ಅನ್ನದಾನವನ್ನು ಮಾಡಿದರೆ ಪಿತೃದೇವತೆಗಳಿಗೆ ಅದರ ಫಲಿತವಾಗಿ ಹತ್ತು ಸಾವಿರ ವರ್ಷಗಳ ಮಹಾದೀರ್ಘಾಯುಷ್ಯು ಉಂಟಾಗುತ್ತದೆ. ಭಾದ್ರಪದ ಮಾಸದಲ್ಲಿ ಆರ್ಧಾಯುಕ್ತ ಪೌರ್ಣಮಿಯಲ್ಲಿ ಆಚರಿಸಿದ ಶ್ರಾದ್ದ ವಿಧಿಗಳಿಂದ ಪಿತೃದೇವತೆಗಳಿಗೆ ಯುಗಾಂತದವರೆಗೂ ಪುಣ್ಯಲೋಕ ಸ್ಥಿತಿಯುಂಟಾಗುತ್ತದೆ. ಶತಭಿಷ ನಕ್ಷತ್ರ ಯೋಗದಿಂದ ಮಾಘ ಬಹಳ ಪಂಚಮಿಯಂದು ಪಿತೃಗಣಗಳಿಗೆ ಶ್ರಾದ್ದ ಕರ್ಮಗಳನ್ನು ಆಚರಿಸಿದರೆ ಅಪಾರವಾದ ಪುಣ್ಯಫಲಗಳು ಸಿದ್ಧಿಸುತ್ತವೆ. ಪಿತೃದೇವತೆಗಳಿಗೆ ಪಿಂಡೋದಕಗಳನ್ನು ಬಿಟ್ಟು ಗಂಗಾ, ಶತಧ್ರುವ, ಯಮುನಾ, ವಿಪಾಶ, ಸರಸ್ವತಿ, ಗೋಮತಿ ನದಿಗಳಲ್ಲಿ ಸ್ನಾನ ಮಾಡಿದ ಮುಮುಕ್ಷುಕರಿಗೆ ಸಕಲ ಪಾಪಕರ್ಮಗಳು ನಾಶವಾಗಿ ಅನಂತ ಪುಣ್ಯಫಲಗಳು ಲಭಿಸುತ್ತವೆ. ಈ ಶ್ರಾದ್ದ ಕರ್ಮಗಳನ್ನು ಸ್ವೀಕರಿಸಿ ನಮಗೆ ದ್ವಾದಶ ಮಾಸ ಪರ್ಯಾಪ್ತವಾದ ಮಹಾತೃಪ್ತಿಯುಂಟಾಗಿದೆ. ಇನ್ನು ನಿಮ್ಮ ತದನಂತರದ ಪೀಳಿಗೆಯವರು ಅರ್ಪಿಸುವ ಮಾಘ ಬಹುಳಾಂತ್ಯದಲ್ಲಿ ಯಾವ ಪುಣ್ಯತೀರ್ಥದಲ್ಲಿ ತೋಯಗಳನ್ನು ಸ್ವೀಕರಿಸುವುದಕ್ಕಾಗಿ ನಾವು ಕಾಯುತ್ತಿರುತ್ತೇವೆ ಎಂದು ಪಿತರರು ತುಂಬು ಮನಸ್ಸಿನೊಂದಿಗೆ ಆಶೀರ್ವದಿಸುತ್ತಾರೆ. ಪಿತೃದೇವತಾರ್ಚನಾ ಮಹಾಫಲವನ್ನು ಪಿತೃದೇವತೆಗಳೇ ಉಪಶ್ಲೋಕಿಸಿದ ವಾಕ್ಯಾವಳಿಗೂ ಪಿತೃಗೀತೆಗಳೆಂಬ ನಾನಾ ಧ್ಯೇಯವಿದೆ. ಪರಮ ಶುಭದಾಯಕವಾದ ಪಿತೃಗೀತೆಯನ್ನು ಆಕರ್ಷಿಸಿದ ಭಕ್ತಕೋಟಿಗೂ ಅಂತರ್ವಿಶುದ್ಧಿ, ಮಹಾ ಐಶ್ವರ್ಯ ಭೋಗ, ಅಭಿವಾಂಛಿತ ವ್ಯಾಪ್ತಿ ಉಂಟಾಗುತ್ತವೆ ಎಂದು ಹೇಳಿ ಬ್ರಹ್ಮವಿದ್ವರಿಷ್ಠನಾದ ಸನತ್ಕುಮಾರನು ಉದಾತ್ಮಜನಿಗೆ ಅತಿ ರಹಸ್ಯವಾದ ಪಿತೃಗೀತೆಯನ್ನು ಈ ರೀತಿ ಪ್ರಕಟಿಸಿದನು.
ಚಂದ್ರವಂಶಾಗ್ರಣಿ, ಅನನ್ಯವಿದಿತವಾದ ಪಿತೃದೇವತಾ ಶುಭವಚನಗಳನ್ನು ಕೇಳಿದರೆ ನಿನಗೆ ತನ್ಮಹಿಮೆಯು ಸ್ಫುಟಗೋಚರವಾಗುತ್ತದೆ. ಮಗು, ಅವರು ಪೂರ್ವದಲ್ಲಿ ಈ ರೀತಿಯಾಗಿ ಉಪದೇಶಿಸಿದರು. ಧನವ್ಯಯವನ್ನು ಲೆಕ್ಕಿಸದೆ ನಮಗಾಗಿ ಪಿಂಡಾನ್ನವನ್ನು ಪ್ರಸಾದಿಸಿದ ಶ್ರದ್ಧಾಳುಗಳು ಧನ್ಯರಾಗಿ ಜೀವಿಸುತ್ತಾರೆ. ಉತ್ತರ ಜನ್ಮಗಳಲ್ಲಿ ಅವರಿಗೆ ಉತ್ತಮ ವಂಶಾಭಿಜನನವೂ ಅಪಾರವಾದ ಸೌಖ್ಯಭೋಗಗಳುಂಟಾಗುತ್ತವೆ. ಪಿತೃದೇವತೆಗಳನ್ನು ಭಕ್ತಿಯಿಂದ ಪೂಜಿಸಿ ವಿಪ್ರರಿಗೆ ಅನ್ನಶ್ರಾದ್ದವನ್ನು ಅರ್ಪಿಸಿದವರಿಗೆ ಐಶ್ವರ್ಯ, ರತ್ನವಿಭೂಷಣಗಳು, ಮೌಲ್ಯವಾದ ವಸ್ತ್ರಗಳು, ಭೂವಸತಿ, ವಾಹನಾದಿಗಳು, ಸಮಸ್ತ ಭೋಗಭಾಗ್ಯಗಳು ಲಭಿಸುತ್ತವೆ. ವಿಪ್ರರಿಗೆ ಅನ್ನದಾನ ಮಾಡಲಾಗದೇ ಇರುವವರು ಕನಿಷ್ಠ ಪಕ್ಷ ಅಪಕ್ವ ದಾನಗಳನ್ನಾದರೂ ತಮ್ಮ ಶಕ್ತಿಯಿರುವಷ್ಟು ಅರ್ಪಿಸಬೇಕು. ಅವೂ ಸಹ ಕೊಡಲಾಗದೇ ಇರುವವರು ಸದ್ಬ್ರಾಹ್ಮಣರಿಗೆ ಪ್ರಣಾಮ ಮಾಡಿ ಕೈಬೆರಳುಗಳ ಮೇಲೆ ಎಳ್ಳನ್ನಿಟ್ಟುಕೊಂಡು ಜಲಾಂಜಲಿ ಹಿಡಿದು ತಿಲೋದಕಗಳನ್ನು ಭೂಮಿಯ ಮೇಲೆ ಬಿಡಬೇಕು. ಆ ಒಂದು ಹೊತ್ತಿಗೆ ಮಾತ್ರ ಹೇಗಾದರೂ ಮಾಡಿ ಗೋಗ್ರಾಸವನ್ನು ಸಂಪಾದಿಸಿ ಒಂದು ಹಸುವಿಗಾದರೂ ಸರಿ ಗವಾಹ್ನಿಕವಾಗಿ ಕೊಡಬೇಕು. ಈ ಸತ್ಕರ್ಮಗಳಿಂದ ನಮಗೆ ಅಪರಿಮಿತಾನಂದವುಂಟಾಗುತ್ತದೆ. ಇನ್ನು ಸರ್ವಾಭಾವವುಂಟಾಗಿ ಈ ಕಿರುಕಾರ್ಯವನ್ನು ಸಹ ಮಾಡಲಾಗದವರು ಸದ್ಭಕ್ತರಾದ ಪಕ್ಷದಲ್ಲಿ ಪಿತ್ರಾರಾಧನೆಯನ್ನು ವಿರಮಿಸಬಾರದು. ಅರಣ್ಯಕ್ಕೆ ಹೋಗಿ ಕೈಗಳನ್ನು ಮೇಲಕ್ಕೆತ್ತಿ, ನನ್ನ ಬಳಿಯಲ್ಲಿ ಧನ ಧಾನ್ಯಗಳು ಎಲ್ಲವೂ ಬರಿದಾಗಿದೆ. ಶ್ರಾದ್ದೋಪಯೋಗಕರ ವಸ್ತು ಯಾವೊಂದೂ ನನಗೆ ಲಭಿಸಲಿಲ್ಲ. ವಾಯುಮಾರ್ಗದಲ್ಲಿ ಊರ್ಧ್ವಾಭಿಮುಖವಾಗಿ ಕೈಗಳನ್ನು ಜೋಡಿಸಿ ನಾನು ಅರ್ಪಿಸುತ್ತಿರುವ ಈ ನಮಸ್ಕಾರವು ನನ್ನ ಪಿತೃಗಳಾದ ನಿಮಗೆ ತೃಪ್ತಿಯನ್ನುಂಟು ಮಾಡಲಿ ಎಂದು ಉಚ್ಚೈಸ್ವರದೊಂದಿಗೆ ಹೇಳಿದರೆ ನಾವೆಲ್ಲರೂ ಸಂತೋಷಭರಿತರಾಗಿರುತ್ತೇವೆ ಎಂದು ಇರುವ ಈ ಪಿತೃಗೀತೆಯ ಸಾರವನ್ನು ನೆನಪಿಸಿಕೊಂಡು ಮಾನವರು ಶ್ರದ್ಧಾಶಕ್ತಿಗಳೊಂದಿಗೆ ಪಿತೃಕರ್ಮಗಳನ್ನು ಅನುಷ್ಠಾನ ಮಾಡಬೇಕು ಎಂದು ಹೇಳಿದನು. ಸಗರ ಚಕ್ರವರ್ತಿಗೆ ಸನತ್ಕುಮಾರೋದಿತವಾದ ಪಿತೃದೇವತಾರ್ಚನೆಯ ವಿಧಾನವನ್ನು ವಿಶದೀಕರಿಸಿದ ನಂತರ ಅರ್ವ ಮಹರ್ಷಿಯು ಅಪರ ಕರ್ಮಗಳಲ್ಲಿ ಭೋಕ್ತವಾಗಿ ಕರೆಯಲ್ಪಡುವ ಸದ್ಬ್ರಾಹ್ಮಣನ ಸ್ವರೂಪವನ್ನು ವಿವರಿಸಿದನು. ಪಿತೃಕಾರ್ಯ ಶ್ರಾದ್ದಗಳಲ್ಲಿ ಬ್ರಾಹ್ಮಣಾರ್ಥವನ್ನು ಮಾಡುವುದಕ್ಕಾಗಿ ಕರೆಯಲ್ಪಡುವ ಬ್ರಾಹ್ಮಣನು ಕೃಷ್ಣಯಜುರ್ವೇದದಲ್ಲಿನ ಮಧುತ್ರಯವನ್ನು ತ್ರಿನಾಚಿಕೇತವೆಂದು, ಇಂತಹ ಮೂರು ತ್ರಿನಾಚಿಕೇತ ಅನುವಾಕಗಳನ್ನು ತ್ರಿಸುಪರ್ಣವೆಂದು, ಇಂತಹ ತ್ರಿಸುಪರ್ಣಾನುವಾಕತ್ರಯವನ್ನು ಅಧ್ಯಯನ ಮಾಡಿ ಆ ಅರ್ಥಸಾರವನ್ನು ನಿಜ ಜೀವನದಲ್ಲಿ ಅನುಷ್ಠಾಪಿಸಿದ ಯೋಗ್ಯ ತ್ರಿನಾಚಿಕೇತನು ತ್ರಿಮಧು ತ್ರಿಸುಪರ್ಣನೂ ಆಗಿ ವೇದಗಳಲ್ಲಿ ಪ್ರಾವೀಣ್ಯವನ್ನು ಹೊಂದಿರುವ ಶ್ರೋತ್ರಿಯನಾಗಿರಬೇಕು. ಆತನು ಯೋಗವಿದನೂ ಜ್ಯೇಷ್ಠ ಸಾಮಗನೂ ಆದಲ್ಲಿ ಪ್ರಶಸ್ತವಾಗಿರುತ್ತದೆ. ಅನೇಕ ಯಜ್ಞಗಳನ್ನು ಮಾಡಿಸಿದ ಋತ್ವಿಜನು, ತಪೋನಿಷ್ಠನು, ಪಂಚಾಗ್ನಿ ಕೃತ್ಯಗಳಲ್ಲಿ ಅಭಿರುಚಿಯುಳ್ಳವನು ಪಿತೃಶ್ರಾದ್ದಕ್ಕೆ ನಿಯಮಿಸಲು ಅರ್ಹನಾದವನು. ಇನ್ನು ಸ್ವಬಂಧು ವರ್ಗದಲ್ಲಿ ಸೋದರಮಾವ, ಸೋದರಳಿಯ, ಮಗಳ ಪುತ್ರನು, ತನ್ನ ಸ್ವಂತ ಅಳಿಯ ಮಾವನವರು, ಪ್ರಿಯ ಶಿಷ್ಯನು, ತಂದೆ ತಾಯಿಯರ ಮೇಲೆ ಭಕ್ತಿ ಶ್ರದ್ಧೆಗಳುಳ್ಳವನು, ಇವರೆಲ್ಲರೂ ನಿಯಂತ್ರಣಕ್ಕೆ ಅರ್ಹ ಸ್ಥಾನೀಯರು.
ಬ್ರಾಹ್ಮಣಾರ್ಥಕ್ಕೆ ಕರೆಯಲ್ಪಡದವರನ್ನು ಯಾವುದೇ ಪರಿಸ್ಥಿತಿಯಲ್ಲಿಯೂ ಆಹ್ವಾನಿಸಬಾರದು. ಮಿತ್ರವಂಚಕನು, ದಂತಗಳು ಉಗುರುಗಳು ಕಪ್ಪಾಗಿರುವವನು, ನಪುಂಸಕನು, ಅಗ್ನಿಕಾರ್ಯ ವೇದಾಧ್ಯಯನಗಳಿಗೆ ವಿಮುಖನಾದ ಅನಾಚಾರಪರನು, ಸೋಮಗಳನ್ನು ಮಾರಿಕೊಂಡಿರುವವನು, ಪರಸ್ತ್ರೀಯರೊಂದಿಗೆ ವ್ಯಭಿಚಾರ ಮಾಡಿ ನಿಂದನೆಗಳಿಗೆ ಗುರಿಯಾದವನು, ಅಪರಾಧಿ, ಜಿಪುಣತನಕ್ಕೆ ವ್ಯಸನಿಯಾಗಿರುವವನು, ಕ್ಷುದ್ರರಿಗೆ ಸಹಕರಿಸುವ ಗ್ರಾಮಯಾಜಕನು, ಭೃತಕರ ಬಳಿಯಲ್ಲಿ ಅಧ್ಯಯನ ಮಾಡಿರುವವನು, ಪರರ ಹೆಂಡತಿಯನ್ನು ವಿವಾಹವಾಗಿರುವವನು, ತಂದೆತಾಯಿಯರನ್ನು ಅಗೌರವಪಡಿಸುವವನು, ವೃಷಲಿ ಪುತ್ರನನ್ನು ಬೆಳೆಸಿಕೊಂಡಿರುವವನು, ವೃಷಲಿಯನ್ನು ವಿವಾಹವಾದ ಕುಲಾಚಾರ ವ್ಯತಿರೇಕಿ, ಹರಿಕಥಾವಿಮುಖನು ನಿಮಂತ್ರಣಕ್ಕೆ ಯೋಗ್ಯರಲ್ಲ. ಪಿತೃಶ್ರಾದ್ದಗಳಿಗೆ ಮೂವರು ಬ್ರಾಹ್ಮಣರನ್ನು, ದೈವಿಕಾರ್ಯಗಳಿಗೆ ಐವರು ಅಥವಾ ಇಬ್ಬರು ಬ್ರಾಹ್ಮಣರನ್ನು ಕರೆಯಬೇಕು. ಪಿತ್ರಾರ್ಥಕ್ಕೆ ಮಾತ್ರ ಬೆಸ ಸಂಖ್ಯೆಯಲ್ಲಿ ಬ್ರಾಹ್ಮಣರನ್ನು ಕರೆಯಲು ಸಾಧ್ಯವಾಗದೇ ಇದ್ದಾಗ ಒಬ್ಬರನ್ನು ಕರೆದರೂ ದೋಷವಿಲ್ಲ. ದೈವಿಕಾರ್ಥಗಳಿಗೆ ಭೋಕ್ತರನ್ನು ಯಥಾಯೋಗ್ಯವಾಗಿ ಕರೆಯಬಹುದು. ಶ್ರಾದ್ದ ಕರ್ಮಗಳನ್ನು ಆಚರಿಸುವ ಸಮಯದಲ್ಲಿ ಅತಿಥಿಗಳು ಮನೆಗೆ ಬಂದರೆ ಅವರನ್ನೂ ಸಹ ಭೋಜನಕ್ಕೆ ಕರೆದು ಇರಿಸಿಕೊಳ್ಳಬೇಕು. ಈ ರೀತಿ ಬರುವ ಅತಿಥ್ಯ ಅಭ್ಯಾಗತರಿಗೆ ಭೋಕ್ತಸಂಖ್ಯಾ ನಿಯಮಗಳು ಅನ್ವಯಿಸುವುದಿಲ್ಲ. ನಿಮಂತ್ರಣಕ್ಕೆ ಆಹ್ವಾನಿಸಿದ ಬ್ರಾಹ್ಮಣರು ಮನೆಗೆ ಬರುತ್ತಲೇ ಎದುರು ಹೋಗಿ ಪಾದಶೌಚಕ್ಕೆ ನೀರನ್ನು ಕೊಟ್ಟು ಒದ್ದೆಕಾಲುಗಳನ್ನು ಒರೆಸಿ ಆಚಮನಾದಿಗಳು ಮುಗಿದ ನಂತರ ಅವರು ಕುಳಿತುಕೊಳ್ಳುವ ಸ್ಥಳದಲ್ಲಿ ದರ್ಬೆ ಹುಲ್ಲನ್ನು ಹಾಸಿ ಕುಳ್ಳಿರಿಸಬೇಕು. ಅಂದು ಮಾಡಬೇಕಾದ ಕಾರ್ಯಕ್ರಮದ ವಿಧಿವಿಧಾನಗಳನ್ನು ನಿರ್ದೇಶಿಸಬೇಕು. ಶ್ರಾದ್ದ ವಿಧಿಗಳು ಮುಗಿದ ಬಳಿಕ ಬ್ರಾಹ್ಮಣ ಯಜಮಾನಿಯು ಊಟಕ್ಕೆ ಕುಳಿತುಕೊಳ್ಳಬೇಕು. ಅದಕ್ಕೂ ಮೊದಲೇ ಭುಜಿಸಿದರೆ ಅವರಿಗೆ ಅಲ್ಲದೆ ಪಿತೃದೇವತೆಗಳಿಗೂ ಸಹ ಲಜ್ಜಾಕರವಾದಂತಹ ಗತಿಗಳುಂಟಾಗುತ್ತವೆ. ಬ್ರಾಹ್ಮಣರನ್ನು ಪಿತೃದೈವಿಕಾದಿ ಶ್ರಾದ್ದ ಕರ್ಮಗಳಿಗೆ ನಿಯಂತ್ರಿಸುತ್ತಲೇ ಗೃಹಸ್ಥನು ಭಕ್ತಿ ಶ್ರದ್ಧೆಗಳಿಂದ ಮಾತಾಮಹ ಶ್ರಾದ್ದವನ್ನು ವೈಶ್ವದೇವನನ್ನು ಆಚರಿಸಬೇಕು. ಅಷ್ಟರಲ್ಲಿ ವಿಶ್ವದೇವಾರ್ಥವಾಗಿ ಇಬ್ಬರು ಬ್ರಾಹ್ಮಣರನ್ನು ಪೂರ್ವಾಭಿಮುಖವಾಗಿಯೂ ಪಿತೃಕಾರ್ಥವಾಗಿ ಮೂವರು ಬ್ರಾಹ್ಮಣರನ್ನು ಉತ್ತರಾಭಿಮುಖವಾಗಿಯೂ ಕುಳ್ಳಿರಿಸಿ ಶಾಖಪಾಕಗಳನ್ನು ಬಡಿಸಬೇಕು. ಈ ಉಭಯ ವರ್ಗಗಳ ಬ್ರಾಹ್ಮಣರಿಗೂ ಏಕಪಾಕ ಏಕತ್ರ ಭೋಜನಗಳು ದೋಷವೆಂದು ಕೆಲವರು ಮಹರ್ಷಿಗಳಲ್ಲಿ, ದೋಷವಿಲ್ಲವೆಂದು ಮತ್ತೆ ಕೆಲವರು ಮಹರ್ಷಿಗಳಲ್ಲಿ ಅಭಿಪ್ರಾಯ ಭೇದಗಳಿವೆ. ಅಂತಹ ಸಮಯಗಳಲ್ಲಿ ಗೃಹಸ್ಥನು ತನ್ನ ಕುಲಾಚಾರವನ್ನಿಡಿದು ಯಥೋಚಿತವಾಗಿ ನಿರ್ಣಯಿಸಿಕೊಳ್ಳಬೇಕು. ಶ್ರಾದ್ದ ಕರ್ಮಗಳನ್ನು ಆರಂಭಿಸುತ್ತಲೇ ಗೃಹಸ್ಥನು ಬ್ರಾಹ್ಮಣಾನುಮತಿಯನ್ನು ಪಡೆದು ಸುಖಾಸನಾರ್ಥವಾಗಿ ಕುಶಗಳನ್ನು ಹಾಸಿ ಅರ್ಘ್ಯ ಪ್ರದಾನ ಮಾಡಿ ದೈವತೆಗಳನ್ನು ಆವಾಹನೆ ಮಾಡಬೇಕು.
ದೇವತೆಗಳಿಗೆ ಯವಧಾನ್ಯಗಳನ್ನು ಬೆರೆಸಿದ ಉದಕಗಳೊಂದಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಹೂವುಗಳು, ಚಂದನ, ಧೂಪ ದೀಪಗಳೊಂದಿಗೆ ಯಥಾಶಕ್ತಿ ಪೂಜಿಸಬೇಕು. ಅನಂತರ ಬ್ರಾಹ್ಮಣಾನುಮತಿಯನ್ನು ಪಡೆದು ವಾಮ ಪ್ರದೇಶದಲ್ಲಿ ದರ್ಭಾಸನವನ್ನು ಹಾಸಿ ಪಿತೃದೇವತೆಗಳನ್ನು ಆವಾಹನ ಮಾಡಬೇಕು. ಅವರಿಗೆ ಎಡಗೈಯಿಂದ ತಿಲೋದಕಗಳನ್ನು ಕೊಟ್ಟು ಯಥಾಶಕ್ತಿ ಪೂಜಿಸಬೇಕು. ಆಗ ಮತ್ತೆ ಬ್ರಾಹ್ಮಣರ ಅನುಮತಿಯನ್ನು ಪಡೆದು ಅತಿಥಿಗಳಿಗೂ ಹಸಿದವರಿಗೂ ಯೋಗಿಗಳಿಗೂ ಅನ್ನದಾನವನ್ನು ಮಾಡಬೇಕು. ತನ್ನಿಂದ ಆರಾಧಿಸಲ್ಪಡುತ್ತಿರುವ ಅತಿಥ್ಯ ಅಭ್ಯಾಗತರೆಲ್ಲರೂ ಶ್ರೀಮನ್ನಾರಾಯಣನ ಸ್ವರೂಪ ಭೇದಗಳೇ ಆಗಿರುವುದರಿಂದ ಅವರ ಯೋಗ್ಯತಾ ಯೋಗ್ಯತೆಗಳನ್ನು ಕುಲಗೋತ್ರಗಳನ್ನು ಪರಿಗಣಿಸಬಾರದು. ಬಂದವರಿಗೆ ಆಶಾಭಂಗವುಂಟಾದರೆ ಗೃಹಸ್ಥನಿಗೆ ಶ್ರಾದ್ದ ಕ್ರಿಯಾಫಲ ಲಭಿಸದೆ ಹೋದರೂ ಪೂಜ್ಯ ಪೂಜಾ ವ್ರತಕ್ರಮ ದೋಷವುಂಟಾಗುತ್ತದೆ. ಅನಂತರ ಬ್ರಾಹ್ಮಣರಿಂದ ಅನುಜ್ಞಾತವಾಗಿ ಗೃಹಸ್ಥನು ವ್ಯಂಜನಾಕ್ಷಾರ ವರ್ಜಿತವಾದ ಅನ್ನವನ್ನು ಬಲಗೈಯಲ್ಲಿ ತೆಗೆದುಕೊಂಡು ಕವ್ಯಗಳನ್ನು ಪಿತೃದೇವತೆಗಳ ಬಳಿಗೆ ತೆಗೆದುಕೊಂಡು ಹೋಗುತ್ತಿರುವ ಅಗ್ನಿಗೆ ಸಮರ್ಪಣೆ ಎಂದು ಹೇಳಿ ಅಗ್ನಿಗೆ ಸಮರ್ಪಿಸಬೇಕು. ಅದೇ ರೀತಿ ಪಿತೃದೇವತೆಗಳಿಗೆ ಮೂಲವಾದ ಸೋಮನಿಗೂ ಆತನ ನಂತರ ವೈವಸ್ವತನಿಗೂ ಅರ್ಪಿಸುವುದಕ್ಕಿಂತ ಅನ್ನದ ಮುದ್ದೆಯನ್ನು ಆಹುತಿ ಕೊಡಬೇಕು. ಪ್ರತಿಯೊಂದು ಅರ್ಪಣೆಯ ವಾಕ್ಯವನ್ನು ಸ್ವಾಹ ಶಬ್ದಾಂತವನ್ನಾಗಿಸಿ ಉಚ್ಚರಿಸಬೇಕು. ಹುತಾಶೇಷದಲ್ಲಿನ ಅತಿ ಸ್ವಲ್ಪ ಭಾಗವನ್ನು ಬ್ರಾಹ್ಮಣರ ಊಟದೆಲೆಯಲ್ಲಿಟ್ಟು ಇಷ್ಟ ಮೃಷ್ಟಾನ್ನಗಳನ್ನು ಮಧುರ ಭಕ್ಷ್ಯಗಳನ್ನು ಬಡಿಸಬೇಕು. ಭೋಕ್ತನ ಬಲಗಾಲಿನ ಮೊಣಕಾಲನ್ನು ಸ್ಪರ್ಶಿಸಿ ಆತನ ಸಮ್ಮತಿಯಿಂದ ವಿಶ್ವದೇವ ಆವಾಹನ ಮಂತ್ರದ್ವಯವನ್ನು ಉಚ್ಚರಿಸಬೇಕು. ಭೋಕ್ತರಿಗೆ ಅನ್ನಾದಿಗಳನ್ನು ನಿಧಾನವಾಗಿ ಬಡಿಸಬೇಕು. ಯಾವುದೇ ಪರಿಸ್ಥಿತಿಯಲ್ಲಾಗಲಿ ಅವಸರ ಪಡಿಸಬಾರದು. ಕಟುವಾಕ್ಯಗಳನ್ನಾಡಿ ಊಟದ ಮೇಲೆ ಬೇಸರವನ್ನುಂಟು ಮಾಡಬಾರದು. ಭೋಕ್ತರೂ ಸಹ ಪ್ರಶಾಂತ ಚಿತ್ತತೆಯೊಂದಿಗೆ ಸುಮುಖರಾಗಿ ಬಡಿಸಿದ ಪದಾರ್ಥಗಳೆಲ್ಲವನ್ನು ಪ್ರೀತಿಯಿಂದ ಭುಜಿಸಬೇಕು. ಆ ನಂತರ ದೀಪವನ್ನು ಬೆಳಗಿಸಿ ರಕ್ಷೋಘ್ನ ಮಂತ್ರಗಳನ್ನು ಜಪಿಸಿ ರಕ್ಷೋವಿನಾಶ ಚಿಹ್ನೆಯಾಗಿ ಜ್ಯೋತಿಯನ್ನು ನಂದಿಸಬೇಕು. ಭೂಮಿಯ ಮೇಲಕ್ಕೆ ಎಳ್ಳನ್ನು ಬಿಟ್ಟು ಪಿತೃದೇವತೆಗಳನ್ನು ಧ್ಯಾನಿಸಬೇಕು. ನಾನು ಮಾಡಿದ ಈ ಅಗ್ನಿಹೋಮದಿಂದ ನನ್ನ ತಂದೆಯವರಿಗೂ ಪಿತಾಮಹ ಪ್ರಪಿತಾಮಹರಿಗೂ ತೃಪ್ತಿಯುಂಟಾಗಲಿ. ನಾನು ಭೂಮಿಯ ಮೇಲಿಟ್ಟು ಅರ್ಪಿಸಿದ ಈ ಪಿಂಡಗಳಿಂದ ನನ್ನ ತಂದೆಗೂ ಪಿತಾಮಹನಿಗೂ ಪ್ರಪಿತಾಮಹರಿಗೂ ತೃಪ್ತಿಯುಂಟಾಗಲಿ. ನಾನು ಭಕ್ತಿ ಶ್ರದ್ಧೆಯೊಂದಿಗೆ ಇಂದು ನಿರ್ವಹಿಸಿದ ಶ್ರಾದ್ದ ಕರ್ಮಗಳಿಂದ ನನ್ನ ತಂದೆಯವರಿಗೂ ಪಿತಾಮಹರಿಗೂ ಪ್ರಪಿತಾಮಹರಿಗೂ ತೃಪ್ತಿಯುಂಟಾಗಲಿ. ನನ್ನ ಮಾತಾಮಹನಿಗೂ ತೃಪ್ತಿಯುಂಟಾಗಲಿ. ಆತನ ತಂದೆ ತಾತ ವಿಶ್ವದೇವತೆಗಳು ನಿಖಲ ದೇವತೆಗಳು ಸಂತೃಪ್ತಿಯನ್ನು ಯಾತುಧಾಮರು ವಿನಾಶವನ್ನು ಹೊಂದುವಂತಾಗಲಿ. ಯಜ್ಞೇಶ್ವರನು ಹವ್ಯಕವ್ಯಗಳನ್ನು ಭೋಕ್ತ ಅವ್ಯಯಾತ್ಮನು ಸರ್ವೇಶ್ವರನೂ ಆದ ಶ್ರೀಮನ್ನಾರಾಯಣನು ಈ ಪತ್ರಾರ್ಥಗಳನ್ನು ಸ್ವೀಕರಿಸಲು ರಾಕ್ಷಸ ಶಕ್ತಿಗಳಿಗೆ ಅಪಾಯವು ಸಂಭವಿಸಲಿ ಎಂದು ಭಕ್ತಿಪೂರ್ವಕವಾಗಿ ಉಚ್ಚರಿಸಬೇಕು.
ಭೋಜನಾನಂತರ ಗೃಹಸ್ಥನು ಸ್ವಲ್ಪ ಅನ್ನವನ್ನು ನೆಲದ ಮೇಲೆ ಹಾಕಿ ಬ್ರಾಹ್ಮಣರಿಗೆ ಆಚಮನಾರ್ಥವಾಗಿ ತಾನೇ ನೀರನ್ನು ಕೊಡಬೇಕು. ಆನಂತರ ಅವರಿಂದ ಅನುಜ್ಞಾತವಾಗಿ ಎಳ್ಳನ್ನು ಬೆರೆಸಿದ ಪಕ್ವಾನ್ನದೊಂದಿಗೆ ಪಿಂಡಗಳನ್ನು ಮಾಡಿ ಪಿತೃತೀರ್ಥಗಳಲ್ಲಿ ಸ್ಪರ್ಶಿಸಿ ಜಲಾಂಜಲಿ ಬಿಡಬೇಕು. ಆನಂತರ ಮಾತಾಮಹರಿಗೂ ತರ್ಪಣಗಳನ್ನು ಬಿಡಬೇಕು. ದರ್ಭೆಗಳನ್ನು ದಕ್ಷಿಣಾಭಿಮುಖವಾಗಿ ಹಾಸಿ ಪ್ರಥಮ ಪಿಂಡವನ್ನು ಪುಷ್ಪಧೂಪಗಳೊಂದಿಗೆ ಪೂಜಿಸಿ ತನ್ನ ತಂದೆಗಾಗಿ ಅರ್ಪಿಸಬೇಕು. ಆನಂತರ ತಾತ ಮುತ್ತಾತಂದರಿಗೆ ಪಿಂಡ ಪ್ರದಾನ ಮಾಡಿ ಉಳಿದವರಿಗೆ ದರ್ಭೆಯ ಬೇರುಗಳನ್ನು ಕೈಗಳಿಂದ ಗೀಚುತ್ತಾ ಪ್ರೀತಿಯನ್ನುಂಟು ಮಾಡಬೇಕು. ಅದೇ ರೀತಿಯಾಗಿ ಮಾತಾಮಹಾದಿಯರಿಗೂ ಸಹ ಪಿಂಡ ಪ್ರದಾನವನ್ನು ಮಾಡಿ ಬ್ರಾಹ್ಮಣರಿಗೆ ಆಚಮನಾರ್ಥ ನೀರನ್ನು ಕೊಡಬೇಕು. ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ಕೊಟ್ಟ ನಂತರ ಅವರು ಸ್ವಧಾ ಶಬ್ದದೊಂದಿಗೆ ಗೃಹಸ್ಥನನ್ನು ಆಶೀರ್ವದಿಸಬೇಕು. ಆಗ ಗೃಹಸ್ಥನು ವಿಶ್ವದೇವತೆಗಳನ್ನು ಉದ್ದೇಶಿಸಿ ಈ ಕರ್ಮಕ್ರಿಯೆಗಳಿಂದ ನೀವು ಪ್ರಣೀತ ಸ್ವಾಂತರಾಗುವಂತಾಗಲಿ ಎಂದು ಹೇಳಲು ಅದಕ್ಕೆ ಬ್ರಾಹ್ಮಣರು ತಥಾಸ್ತು ಎಂದು ಆಶೀರ್ವದಿಸುತ್ತಾರೆ. ಆನಂತರ ಪಿತೃದೇವತೆಗಳಿಗೂ ದೈವತೆಗಳಿಗೂ ತಿಲೋದಕಗಳನ್ನು ಅರ್ಪಿಸಬೇಕು. ಮೊದಲಿಗೆ ತಂದೆಯ ಕಡೆಯವರಿಗೆ, ಆನಂತರ ತಾಯಿಯ ಕಡೆಯವರಿಗೆ ಶ್ರಾದ್ದಗಳನ್ನು ಸಮರ್ಪಿಸಬೇಕು. ಬ್ರಾಹ್ಮಣರನ್ನು ಸನ್ಮಾನಿಸಿ ಅವರೆಲ್ಲರೂ ಗೃಹೋನ್ಮುಖರಾದ ಮೇಲೆ ಬಂಧು ಮಿತ್ರ ಸಪರಿವಾರ ಸಮೇತರಾಗಿ ತಾನೂ ಸಹ ಭುಜಿಸಬೇಕು. ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಆಚರಿಸಿದ ಗೃಹಸ್ಥರಿಗೆ ಸರ್ವಾಭೀಷ್ಟಗಳು ಸಿದ್ಧಿಸುತ್ತವೆ. ಮಾನವರ ಅಭ್ಯುದಯಕ್ಕೆ ಪಿತೃದೇವತೆಗಳ ಕರುಣಾವೃಷ್ಟಿ ಆಧಾರ. ಗಣಗಳಿಗೆ ಚಂದ್ರನು ಆಧಾರ. ಚಂದ್ರನ ತೇಜಸ್ಸಿಗೆ ಯಜ್ಞಯಾಗಾದಿಗಳೇ ಆಧಾರ. ಅದರಿಂದ ಗೃಹಸ್ಥನು ಯೋಗನಿರತವಾದ ಉತ್ತಮ ಋತ್ವಿಜನನ್ನು ಆಶ್ರಯಿಸಬೇಕು. ಸಾವಿರ ಬ್ರಾಹ್ಮಣರಿಗಿಂತಲೂ ಒಬ್ಬ ಯೋಗಿಯನ್ನು ಮುಂದಿಟ್ಟುಕೊಂಡು ಮಾಡಿದ ಶ್ರಾದ್ದ ಕರ್ಮಗಳಿಂದ ಭೋಕ್ತರು, ಗೃಹಸ್ಥನು, ಸರ್ವ ಜನರು ಸುಖಪಡುತ್ತಾರೆ. Sri vishnu purana ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಬೆಲ್ಲನ್ನು ಹೊಡೆಯಿರಿ. ಧನ್ಯವಾದಗಳು.